Hello everyone, good morning. ಇವತ್ತು ಬೆಳಗ್ಗೆನೇ ನಾನು ಫಸ್ಟೇ ಕಿಚನ್ ಕ್ಲೀನ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನು ನೈಟೇ ಕ್ಲೀನ್ ಮಾಡ್ತೀನಿ, ಒಂದೊಂದು ದಿವಸ ಈ ಥರ ಮಿಸ್ ಆಗಿಬಿಡುತ್ತೆ, ಆವಾಗ ಏನು ಮಾಡೋಕ್ಕಾಗಲ್ಲ. ಸರಿ, ಬೆಳಗ್ಗೆ ಫಸ್ಟು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಟಿಫನ್ ಮಾಡ್ತೀನಿ. ಯಾವಾಗಲೂ ಒಂದೇ ಥರ ಮಾಡೋಕ್ಕಾಗಲ್ಲ ಅಲ್ವಾ, ಒಂದೊಂದು ದಿವಸ ಈ ಥರ ಮಿಸ್ ಆಗೇ ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಒಂದೇ ಥರ ನಾವು ನೈಟ್ ಎಲ್ಲ ಕೆಲಸ ಮುಗಿಸಿ ಮಲಗ್ತೀವಿ ಅನ್ನೋದು ಸುಳ್ಳು. ಒಂದೊಂದು ದಿವಸ ಎಲ್ಲಾರು ಆಚೆ ಹೋಗಿದ್ರೆ ಅಥವಾ ಏನಾದ್ರು ನಮಗೆ ಟಯರ್ಡ್ ಅನಿಸಿದರೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಈ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ಬಿಸಿಬೇಳೆ ಬಾತ್ ಮಾಡೋಣ ಅಂತ ಅಂದ್ಕೊಂಡೆ. ಬಿಸಿಬೇಳೆ ಬಾತ್ ಮಾಡೋದಕ್ಕೆ ಎಲ್ಲ ವೆಜಿಟೇಬಲ್ಸ್ನ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕ್ಯಾರೆಟು ಮತ್ತು ಹುರುಳಿಕಾಯಿ. ಇವತ್ತು ಗೆಡ್ಡೆಕೋಸು ಇರಲಿಲ್ಲ, ಸೊ ಅದಕ್ಕೋಸ್ಕರ ನಾನಿವತ್ತು ಒಂದು ಆಲೂಗೆಡ್ಡೆನೇ ಹಾಕ್ತಾಯಿದ್ದೀನಿ. ಪರವಾಗಿಲ್ಲ, ನಡೆಯುತ್ತೆ. ಏನು ತರಕಾರಿ ಇರುತ್ತೋ ಅದರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕಾಗುತ್ತೆ ಒಂದೊಂದು ದಿವಸ. ಹಾಗಾಗಿ ನಾನು ಎಲ್ಲ ತರಕಾರಿನ ಫಸ್ಟು ಹೆಚ್ಚಿಟ್ಕೊಂಡು ಆಮೇಲೆ ನವಣೆನ ನಾನು ರಾತ್ರಿಯೇ ನೆನೆಸಿಟ್ಟಿದ್ದೆ. ಯಾಕೆಂದರೆ ಮಿಲೆಟ್ನ ಆಲ್ಮೋಸ್ಟ್ ನಾವು ಯಾವಾಗಲೂ ಹಾಗೆ ಮಾಡಬಾರ್ದಂತೆ, ಮಿನಿಮಮ್ ಅದನ್ನು 6 to 7 hours ನೆನೆಸ್ಬೇಕು ಅಂತಾರೆ. ಅದಕ್ಕೋಸ್ಕರ ನಾನು ರಾತ್ರಿಯೇ ನವಣೆನ ನೆನೆಸಿಟ್ಟಿದ್ದೆ. ಇವಾಗ ತೊಗರಿಬೇಳೆ ಮತ್ತು ನವಣೆನ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಇದು ಸಖತ್ ಗಲೀಜಿರುತ್ತೆ. ಮಿನಿಮಮ್ ಒಂದು 3-4 ಟೈಮ್ಸ್ ಆದರೂ ವಾಶ್ ಮಾಡಿ ಆಮೇಲೆ ಸ್ವಲ್ಪ ತೊಗರಿಬೇಳೆ ಮತ್ತು ನವಣೆ, ನಾನು ಎಲ್ಲ ತರಕಾರಿ ಮತ್ತು ಸ್ವಲ್ಪ ಸ್ವಲ್ಪ ಬಟಾಣಿ ಇತ್ತು ಎಲ್ಲನೂ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಆಯಿಲ್ನ ಹಾಕ್ಬಿಟ್ಟು ಇದನ್ನು ಒಂದೆರಡು ವಿಷಲ್ ಕೂಗಿಸ್ಕೊತೀನಿ. ನವಣೆ ಆಲ್ಮೋಸ್ಟು ಓವರ್ ನೈಟ್ ನೆಂದಿದ್ರಿಂದ ಇದೇನು ಜಾಸ್ತಿ ವಿಷಲ್ ಏನು ಬೇಕಾಗಲ್ಲ, ಒಂದೆರಡು ವಿಷಲ್ ಆದರೆ ಸಾಕು. ನಾನು ಒಟ್ಟಿಗೆ ಎಲ್ಲನೂ ಈ ರೀತಿ ಕೂಗಿಸ್ಕೊಂಡು ಆಮೇಲೆ ಒಂದೇ ಸಲ ಒಗ್ಗರಣೆ ಮಾಡ್ತೀನಿ. ಒಗ್ಗರಣೆ ಮಾಡೋದಕ್ಕೆ ಈರುಳ್ಳಿ ಮತ್ತು ಟೊಮೆಟೊ, ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಇತ್ತು, ಕ್ಯಾಪ್ಸಿಕಮ್ನೆಲ್ಲ ಹೆಚ್ಕೊಂಡು ಇವಾಗ ಒಂದು ಕಡಾಯಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಆಮೇಲೆ ಸ್ವಲ್ಪ ಕಡಲೆ ಬೀಜ ಮತ್ತು ಗೋಡಂಬಿನ ಹಾಕಿ ಫ್ರೈ ಮಾಡಿ ಚೆನ್ನಾಗಿ ಗೋಲ್ಡನ್ ಫ್ರೈ ಆಗೋವರೆಗೂ ಬಾಡಿಸ್ಕೋಬೇಕು. ಆಮೇಲೆ ಈರುಳ್ಳಿ ಮತ್ತು ಒಣಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು, ಸ್ವಲ್ಪ ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು. ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೆಂದಮೇಲೆ ಇದಕ್ಕೆ ನಾನು ಪೌಡ್ರ್ ಮಾಡಿಟ್ಟಿದ್ನೆಲ್ಲ, ಮನೇಲೇ ಪೌಡ್ರ್ ಮಾಡಿಟ್ಕೊಂಡಿದ್ದೆ. ಬಿಸಿಬೇಳೆಬಾತ್ನ ಒಂದೆರಡು ಸ್ಪೂನು ಆ್ಯಡ್ ಮಾಡಿ ಸ್ವಲ್ಪ ಇಂಗು, ಆಮೇಲೆ ಇದಕ್ಕೆ ಸ್ವಲ್ಪ ಹುಣಸೆ ರಸನ ಹಾಕ್ಬಿಟ್ಟು ಚೆನ್ನಾಗಿ ಕುದ್ಮೇಲೆ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಎಲ್ಲ ಬೇಯಿಸ್ಕೊಂಡಿದ್ನಲ್ವ, ಅದು ಚೆನ್ನಾಗಿ ಬೆಂದಿತ್ತು, 2 ವಿಷಲ್ಗೆ ಚೆನ್ನಾಗಿ ಬೆಂದಿತ್ತು ಆಲ್ಮೋಸ್ಟು. ಹಾಕ್ಬಿಟ್ಟು ಆಮೇಲೆ ಇದಕ್ಕೆ ಸ್ವಲ್ಪ ತುಪ್ಪ, ಆಮೇಲೆ ಸ್ವಲ್ಪ ಕೊತ್ತಂಬರಿ, ಮತ್ತು ಒಣ ಕೊಬ್ಬರಿನ ಕೆಲವರು ಕಟ್ ಮಾಡಿ ಕೂಡ ಹಾಕ್ತಾರೆ. ನಾನು ಒಣ ಕೊಬ್ಬರಿ ತುರಿದಿಟ್ಟಿದ್ದೆ, ಅದನ್ನೇ ಹಾಕಿದ್ದೀನಿ. ಹಾಗೆ ಮೇಲೆ ಸ್ವಲ್ಪ ತುಪ್ಪ ಹಾಕಿದರೆ ಬಿಸಿಬೇಳೆಬಾತ್ ರೆಡಿಯಾಗೋಗುತ್ತೆ. ತುಪ್ಪ ಹಾಕೋದ್ರಿಂದ ಉಪ್ಪು, ಖಾರ ಅಥವಾ ಹುಳಿ ಯಾವುದಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದರೂ ತುಪ್ಪ ಹಾಕೋದ್ರಿಂದ ಅದರ ಟೇಸ್ಟು ಸರಿ ಹೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತುಪ್ಪನ ಆ್ಯಡ್ ಮಾಡಿ ಮಾಡ್ತೀನಿ. ಚೆನ್ನಾಗಿ ಬಂದಿತ್ತು ನವಣೆ ಬಿಸಿಬೇಳೆಬಾತು, ಚೆನ್ನಾಗಿ ಬಂದಿತ್ತು. ಆಲ್ಮೋಸ್ಟ್ ಇವಾಗ ಎಲ್ಲರೂ ಆಲ್ಮೋಸ್ಟ್ ವಾರದಲ್ಲಿ ಒಂದು ದಿನ ಆದರೂ ಮಿಲೆಟ್ಸಿಂದ ಏನಾದರೂ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾರೆ. ಅಕ್ಕಿಲಿ ಎಲ್ಲ ಅಷ್ಟೊಂದು ಇದಿರಲ್ಲ, ಅದಕ್ಕೋಸ್ಕರ. ಇವಾಗ ಇದಕ್ಕೆ ಕಾಂಬಿನೇಷನ್ಗೆ ಅಂತ ನಾನು ಖಾರ ಬೂಂದಿ ಟ್ರೈ ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ಟೈಮ್ ಮಾಡ್ತಾಯಿರೋದು ಇದನ್ನು. ನಾನು ಯಾವಾಗಲೂ ಹೊರ್ಗಡೆಯಿಂದನೇ ತರಿಸ್ತಿದ್ದೆ. ನೋಡೋಣ, ಸ್ವಲ್ಪ ಮಾಡೋಣ. ತರೋದಕ್ಕೂ ನನ್ನ ಹಸ್ಬೆಂಡ್ ಇರಲಿಲ್ಲ, ಹೊರಗಡೆ ಹೋಗಿದ್ರು. ಅವ್ರು ಡ್ಯೂಟಿಗೇನೋ ಹೋಗಿದ್ರು ಫಸ್ಟ್ ಶಿಫ್ಟು. ಮಕ್ಕಳು ಇನ್ನೂ ತರೋಕ್ಕೆ ಹೋಗೋಕೆ ಟೈಮ್ ಆಗಲ್ಲ ಅವರಿಗೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಟ್ರೈ ಮಾಡೋಣ ಅಂತ ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಉಪ್ಪು, ಅಚ್ಚ ಖಾರದ ಪುಡಿ, ಆಮೇಲೆ ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ದೋಸೆ ಹಿಟ್ಟಿನ ಅದಕ್ಕಿದ್ರೆ ಚೆನ್ನಾಗಿ ಬರುತ್ತೆ ನೋಡೋಣ ಅಂತ ಕಲಸ್ಬಿಟ್ಟು ಫಸ್ಟು ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಎಣ್ಣೆ ಚೆನ್ನಾಗಿ ಕಾದಿದ್ರೆ ಇದು ಬರುತ್ತೆ. ಆಮೇಲೆ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಈ ಥರ ಹೋಲಿರೋ ಪಾತ್ರೆಗೆ ಹಾಕಿ ಒಂದು ಸೌಟು ಹಾಕ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ ನೋಡೋಣ ಅಂತ. ಪರವಾಗಿಲ್ಲ, ಬಂದಿತ್ತು. ಆಲ್ಮೋಸ್ಟು ಅಷ್ಟೊಂದು ಪರ್ಫೆಕ್ಟಾಗಿ ಬಂದಿಲ್ಲ ಅಂದ್ರೂ ಹೊರಗಡೆ ಇಷ್ಟು ಮಾಡೋದಕ್ಕೇ ಒಂದು ಮಿನಿಮಮ್ ತರೋದಕ್ಕೆ ಒಂದು 50 ರೂಪಾಯಿ ಆದರೂ ಕೊಡ್ಬೇಕು ನಾವು. ನಾನು ಇಷ್ಟು ಸ್ವಲ್ಪ ಸ್ವಲ್ಪ ಕಡಲೆ ಹಿಟ್ಟಲ್ಲಿ ಹೇಗೋ ಸ್ವಲ್ಪ ಟ್ರೈ ಮಾಡಿ ಮಾಡಿದೆ. ಖಾರ ಬೂಂದಿ ಚೆನ್ನಾಗೇ ಬಂದಿತ್ತು. ನಾವು ಆಚೆ ತರೋದಕ್ಕೆ ಹೋದರೆ ಯಾವ್ಯಾವ ಆಯಿಲಿಂದ ಮಾಡಿರ್ತಾರೋ ಏನೋ, ನಾವು ಮನೆಯಲ್ಲೇ ಮಾಡಿದ್ರೇ ಒಳ್ಳೆಯದು ಅಂದ್ಕೊಂಡು ಸ್ವಲ್ಪ ಮಾಡಿದೆ. ಇವಾಗ ಇದು ಚೆನ್ನಾಗಿ ಬೆಂದಮೇಲೆ ತೆಗೆದ್ಬಿಟ್ಟು ಇದಕ್ಕೆ ಸ್ವಲ್ಪ ಕಡಲೆ ಬೀಜ ಮತ್ತು ಸ್ವಲ್ಪ ಹುರಿಗಡಲೆ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿ ಕೂಡ ಹಾಕಿ ಸ್ವಲ್ಪ ಕರಿಬೇವು ಹಾಕ್ಬಿಟ್ಟು ಎಲ್ಲನೂ ಫ್ರೈ ಮಾಡಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಇಂಗು ಕೂಡ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಆಗೋಗುತ್ತೆ. ಇದು ನೋಡಿ ಇಷ್ಟ ಆಗಿದೆ ಅಷ್ಟೇ. ಎಷ್ಟು ಕಡಲೆ ಹಿಟ್ಟಿಗೆ ಇಷ್ಟೊಂದೆಲ್ಲ ಮಾಡ್ಕೋಬೋದು, ಆರಾಮಾಗಿ ಮಾಡ್ಬೋದು. ಇದೇನು ತುಂಬ ಟೈಮ್ ತೊಗೊಳ್ಳಲ್ಲ, ಮಾಡ್ಕೋಬೋದು ನಾವು ಒಂದು 10 ನಿಮಿಷದಲ್ಲೆಲ್ಲ. ಹಾಗೆ ಇವತ್ತು ನಾನು ಕ್ಯಾರೆಟಿಂದ ಒಂದು ಡಿಟಾಕ್ಸ್ ಡ್ರಿಂಕ್ ಕೂಡ ಮಾಡಿದ್ದೆ. ನಾನು ಟಿಫನ್ನೆಲ್ಲ ಮುಗಿಸ್ಕೊಂಡು ನಾಳೆಗೆ ದೋಸೆ ಮಾಡೋಣ ಅಂತ ಅಂದ್ಕೊಂಡೆ.
ದೋಸೆ ಮಾಡೋದಕ್ಕೆ ಇವತ್ತು ನಾನು ಫಸ್ಟ್ ಟೈಮ್ ಮಿಲೆಟ್ ದೋಸೆನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅರ್ಕ ಮತ್ತು ಬರ್ಗು ಎರಡೂ ಮಾಡಿ ಎಲ್ಲ ಥರ 5 ಥರ ಮಿಲೆಟ್ಸ್ನ ನಾನು ತರಿಸಿದ್ದೆ. ಒಂದು ಅರ್ಧ ಅರ್ಧ ಕೆಜಿ ತಂದಿಟ್ಕೊಂಡಿದ್ದೀನಿ. ಯಾವುದಾದ್ರೂ ಒಂದೊಂದು ಡಿಶ್ ಮಾಡೋಣ ವಾರದಲ್ಲಿ ಒಂದು ದಿವಸ ಅಂದ್ಕೊಂಡು. ಅದಕ್ಕೆ 2 ಥರ ಮಿಲೆಟ್ ಹಾಕಿ ದೋಸೆ ಮಾಡೋಣ ಅಂದ್ಕೊಂಡು 2 ಥರದ್ದು ಅರ್ಕ ಮತ್ತು ಬರ್ಗು ಎರಡೂ ಒಂದೊಂದು ಕಪ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 3/4 ಕಪ್ಪಷ್ಟು ಉದ್ದಿನಬೇಳೆ, ಆಮೇಲೆ ಒಂದು ಅರ್ಧ ಕಪ್ಪಷ್ಟು ಅವಲಕ್ಕಿ, ಒಂದು 1/4 ಕಪ್ಪಷ್ಟು ಸಬ್ಬಕ್ಕಿ ಮತ್ತು 1 ಸ್ಪೂನು ಮೆಂತ್ಯನ ಹಾಕಿ ಇದನ್ನು ಚೆನ್ನಾಗಿ ವಾಶ್ ಮಾಡಬೇಕು. ಇದು ಮಿನಿಮಮ್ ಒಂದು 3-4 ಟೈಮ್ಸ್ ಆದ್ರೂ ಚೆನ್ನಾಗಿ ವಾಶ್ ಮಾಡಬೇಕು. ಇದು ತುಂಬಾ ಗಲೀಜಿರುತ್ತೆ, ಹಾಗೆ ಮತ್ತು ತುಂಬ ಹುಷಾರಾಗಿ ತೊಳಿಬೇಕು. ಇದು ಮಿಲೆಟ್ಸು ತುಂಬ ಸಣ್ಣ ಇರುತ್ತಲ್ವ, ಅದು ಎಲ್ಲ ಕೆಳಗಡೆ ಬಿದ್ದುಬಿಡುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ವಾಶ್ ಮಾಡಿ ಅದನ್ನೆಲ್ಲ ಮುಚ್ಚಿಟ್ಟೆ. ಆಮೇಲೆ ಇವತ್ತು ಮಧ್ಯಾಹ್ನದ ಊಟಕ್ಕೆ ಅಂತ ನಾನು ಮೊಳಕೆ ಕಾಳು ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ನಾನು ಹೆಸರು ಕಾಳು ಮತ್ತು ಕಡಲೆಕಾಳು, ಹುರುಳಿಕಾಳು 3 ಥರನೂ ಮೊಳಕೆ ಕಟ್ಟಿದ್ದೆ. ಅದನ್ನು ಹಾಕಿ ಬಸ್ಸಾರು ಮಾಡೋಣ ಅಂತ ಕುಕ್ಕರ್ಗೆ ಹಾಕ್ಬಿಟ್ಟು ಕಾಳೆಲ್ಲ ಕೂಗಿಸ್ಕೊಂಡು ಇವಾಗ ಇದಕ್ಕೆ ಒಂದು ಬಾಣಲೆಗೆ ಸ್ವಲ್ಪ ಆಯಿಲ್ ಹಾಕಿ ಒಂದು 2-3 ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ. ಈರುಳ್ಳಿ ಮತ್ತು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಆಮೇಲೆ ಒಂದು 8-10 ಒಣ ಮೆಣಸಿನ್ಕಾಯಿ, 1 ಸ್ಪೂನ್ ಜೀರಿಗೆ, ಒಂದು 4 ಕಾಳು ಮೆಣಸು ಎಲ್ಲ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡು ಆಮೇಲೆ ಒಂದು ಜಾರ್ಗೆ ಸ್ವಲ್ಪ ಕಾಯಿ ತುರಿ, ನಾನೆಲ್ಲ ಫ್ರೈ ಮಾಡಿಟ್ಕೊಂಡಿದ್ನೆಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಒಣ ಮೆಣಸಿನ್ಕಾಯಿ ಎಲ್ಲ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಹಾಗೆ ಒಂದೆರಡು ಸ್ಪೂನಷ್ಟು ಬೇಯಿಸಿಟ್ಕೊಂಡಿರೋ ಕಾಳುಗಳನ್ನ ಹಾಕಬೇಕು. ಸಾಂಬಾರು ಸ್ವಲ್ಪ ಗಟ್ಟಿಯಾಗಿ ಬರಲಿ ಅಂತ, ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ಆಮೇಲೆ ಫಸ್ಟು ನಾನಿವಾಗ ಕಾಳಿಗೆ ಒಗ್ಗರಣೆ ಮಾಡಿಬಿಡೋಣ, ಆಮೇಲೆ ಸಾಂಬಾರು ಮಾಡ್ಕೊಂಡ್ರಾಯ್ತು ಅಂತ ಒಂದು ಕಡಾಯಿಗೆ ಸ್ವಲ್ಪ ಆಯಿಲು, ಸ್ವಲ್ಪ ಕರಿಬೇವು ಮತ್ತು ಒಣಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಸ್ವಲ್ಪ ಈರುಳ್ಳಿ ಬೇಯಷ್ಟು ಮಾತ್ರ ಉಪ್ಪು ಹಾಕಿದ್ದೀನಿ. ಕಾಳಿಗೆ ಹಾಕಿದ್ನಲ್ವ, ಅದಕ್ಕೋಸ್ಕರ ಸ್ವಲ್ಪನೇ ಹಾಕ್ತೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಬೇಯಿಸಿಟ್ಕೊಂಡಿದ್ದ ಕಾಳೆಲ್ಲ ಹಾಕಿ ಸ್ವಲ್ಪ ಕೊತ್ತಂಬರಿ ಮತ್ತು ಕಾಯಿ ತುರಿ ಹಾಕಿ ಪಲ್ಯ ಮಾಡಿಟ್ಟೆ. ಪಲ್ಯ ಆದಮೇಲೆ ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ಒಂದು ಪಾತ್ರೆ ಇಟ್ಬಿಟ್ಟು ಸ್ವಲ್ಪ ಆಯಿಲು ಮತ್ತು ಸಾಸಿವೆ, ಆಮೇಲೆ ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕಿ ನಾವು ಏನು ರುಬ್ಬಿಟ್ಕೊಂಡಿರ್ತೀವಲ್ವ ಅದು ಮಸಾಲೆ ಹಾಕಿ, ಮತ್ತು ಅದರ ರಸ, ಬೇಳೆದು ಕಾಳುಗಳದ್ದು ರಸ ಇರುತ್ತಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಇದು ಚೆನ್ನಾಗಿ ಒಂದು 10 ನಿಮಿಷ ಕುದ್ರೆ ಸಾಕು. ಆಮೇಲೆ ಸ್ವಲ್ಪ ಬಸ್ಸಾರು ಅಂದಮೇಲೆ ಹುಣಸೆ ರಸ ಬಿಟ್ಟರೆ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೋಸ್ಕರ ಸ್ವಲ್ಪ ಹುಣಸೆ ರಸನ ಹಾಕಬೇಕು. ನಾನು ಟೊಮೊಟೊ ಏನೂ ಹಾಕಿಲ್ಲ. ಒಂದೊಂದು ಸಲ ನಾನು ಈ ಥರ ಕಾಳುಗಳಿಗೆ ಟೊಮೊಟೊ ಬಳಸಲ್ಲ, ಹಾಗೆ ಮಾಡ್ತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆಮೇಲೆ ಅನ್ನ ಎಲ್ಲ ರೆಡಿ ಮಾಡಿದೆ. ಇದು ಇವತ್ತಿನ ಮಧ್ಯಾಹ್ನದ ಊಟ. ಹಾಗೆ ಬಿಸಿ ಬಿಸಿ ಅನ್ನದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. See in the next vlog.